ಈ ನಂದಿ ಸಂಪತ್ತು ನಾಶ ಆಗ್ತಾ ಹೋಯ್ತು ಅಂತಂದ್ರೆ ಅಲ್ಲಿ ಎಲ್ಲಾ ರೀತಿಯ ಅಶುದ್ಧತೆ ಅನ್ನುವಂಥ ತಾನಾಗಿ ಸೃಷ್ಟಿ ಆಗ್ಬಿಡ್ತದೆ ಅಂತ. ಅಂದ್ರೆ ಅದ್ರ ಬಿಟ್ ಅದನ್ನ ಬಿಟ್ಟು ಅಲ್ಟರ್ನೇಟಿವ್ ನೋಡ್ತಾನೆ ಮನುಷ್ಯ. ಅಂದ್ರೆ ಅವಾಗ ರಾಸಾಯನಿಕಗಳು ನೋಡ್ತಾನೆ ಅಥವಾ ಟ್ಯಾಕ್ಟ್ರಿಗಳು ಯಂತ್ರಗಳು ಬೇಕು ಅಂತೇಳಿ ನೋಡ್ತಾನೆ. ಹಾಗಾಗಿ ನಮ್ಮ ವಿಚಾರ ಈ ನಂದಿ ಕೂಗುದು ಏನ್ ಬಂದಿದೆ ಅಂದ್ರೆ, ಈಗ ಹಿಂದೆ ಕ್ಷೀರಕಾಂತಿ ಆಯ್ತು. ಕ್ಷೀರಕಾಂತಿ ಎದರ ಆಧಾರಿತವಾಗಿ ಆಯ್ತು? ಗೋವು. ಗೋವು ಅಂದ್ಕೊಳ್ಳೇನೆ ಏನಾಗ್ಬಿಡ್ತು, ದೊಡ್ಡ ಕೆಚ್ಚಲು ಅಂದ್ರೆ ಹೆಚ್ಚಿಗೆ ಹಾಲು ಕೊಡುವ ಅಂತೇಳಿ ವಿದೇಶಿ ಆಕಳುಗಳು ಬಂದ್ಬಿಟ್ಟು ಅದ್ರ ಜೋಡಿ ಏನಾಯ್ತು, ನಮ್ ದನಗಳು ಹೋಗ್ಬಿಟ್ಟು. ಹಾಗಾಗಿ ಇವತ್ತೇನಾಗ್ಬೇಕಾಗಿದೆ, ನಂದಿ ಕ್ರಾಂತಿ ಆಗ್ಬೇಕಾಗ್ಯದ ಅಂತ. ನಂದಿ ಕ್ರಾಂತಿ ಆದದ್ದೇ ಆಯ್ತು ಅಂದ್ರೆ ಅದ್ರ ಜೋಡಿ ಗೋವು ಬೇಕಾ ಬೇಕಾಗ್ತದೆ. ಹಾಗಾಗಿ ನಮ್ ಜೋಡೆತ್ತು ಉಳಿತದ, ಅದೇ ರೀತಿ ಏನಾಗುತ್ತೆ, ಈ ಗೋಮಾತೆನೂ ಉಳಿತಾಳ. ಹಾಗಾಗಿ ಈ ರೈತಿನ ಜಮೀನಿನ ಒಂದು ಜೀವಂತಿಕೆಯನ್ನು ಕಾಪಾಡವ ನಂದಿ, ಮನೆಯ ವಾತಾವರಣದ ಒಟ್ಟಾರೆ ಆ ಮನಿ ಜೀವಂತಿಕೆ ಕಾಪಾಡೋ ನಂದಿ, ಇದು ಗೋಮಾತೆ ಅಂತ. ಇದು ಎರಡೂ ಏನಿದೆ ಬ್ಯಾಲೆನ್ಸ್ ಕಾಯ್ಕೊಳ್ತದೆ ಅಂತ. ಅಂದ್ರೆ ಆಯಾ ಒಂದು ಭೂ ಪ್ರದೇಶದ್ದು. ಹೌದು ಸರ್. ಹಾಗಾಗಿ ತಾವೇನ್ ಇದ್ರ ಬಗ್ಗೆ ಹೇಳ್ಬೇಕು ಸರ್?
ಈಗ ಒಂದು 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 ಮನೆಯಲ್ಲಿ ಒಂದು ಆಕಳ ಸಾಕಿದ್ರೆ ಅದು ಹತ್ತು ಕರ ಕೊಡ್ತದೆ ಅಂದ್ರೆ ಐದು ಹೆಣ್ಣಿರ್ತಾವ, ಐದು ಗಂಡಿರ್ತಾವ.
ಹಾ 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 ಹೌದು ಸರ್.
ಅದಂದ್ರೆ ಎರಡು ಸರಿಸಮನಾಗೇ ಹೋಗ್ತಾ ಇರ್ತವೆ. ನಮ್ಮದೇ ಒಂದು ಗೋಶಾಲೆ ಉದಾಹರಣೆ ತಗೊಂಡ್ರೆ ಪ್ರತಿನಿತ್ಯ ನಮ್ಮಲ್ಲಿ ಸಾಮಾನ್ಯವಾಗಿ ಪ್ರತಿನಿತ್ಯ ಒಂದು ಕರ ಹುಡ್ತಾ ಇದೆ.
ಹಾ ಹಾ ಹ್ಮ್ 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 ಹ್ಮ್
ಇದು ದೊಡ್ಡ ಸಾಧನೆ ಅಂದ್ಕೋಬಹುದು. ನಮ್ಮ ಒಂದು ಕಳೆದ ಒಂದು ಎರಡು ವರ್ಷಗಳಲ್ಲಿ ಗೋಶಾಲೆ ಮಾಡಿಸೋದು ದೊಡ್ಡ ಸಾಧನೆ.
ಹೌದು ಹೌದು
ಇಲ್ಲಿ ತಂದು ಬಿಡುವಂತ ಜಾನುವಾರುಗಳು ಯಾವ ರೀತಿ ಇರ್ತಾವ ಅಂದ್ರೆ ರೋಗ ಪೀಡಿತ ಆಗಿರ್ತವೆ, ಬಂಜೆತನ ಇರ್ತದೆ, ಅಶಕ್ತತನ ಇರ್ತದೆ. ಅಂತ ಜಾನುವಾರು ಗೋಗಳಿಗೆ ತಗೊಂಡ್ ಬಂದು ರಕ್ಷಣೆ ಕೊಡೋದು ಅಷ್ಟೇ ಅಲ್ಲ, ಅವುಗಳ ಆರೋಗ್ಯ ಕಾಪಾಡಿಕೊಂಡು ಅವುಗಳ ಆರೋಗ್ಯ ರಕ್ಷಣೆ ಮಾಡಿ ಅವು ಅವುಗಳ ಉತ್ಪಾದಕತೆಯನ್ನು ಹೆಚ್ಚು ಮಾಡುವಂತ ಮಹತ್ತರ ಕಾರ್ಯ ಆಗ್ತಾ ಇದೆ.
ಹೌದು.
ಅದಕ್ಕಾಗಿ ನಮ್ಮ ಅಧ್ಯಕ್ಷರು ಈ ಸಿದ್ದೇಶ್ವರ ಸಂಸ್ಥೆ ಒಂದು ಏನಪ್ಪಾ ಮಹತ್ತರವಾದಂತ ಪವಿತ್ರವಾದಂತ ಶ್ರೇಷ್ಠವಾದಂತ ಉದ್ದೇಶನ ಹಾಕೊಂಡಿದೆ ಅಂದ್ರೆ, ಯಾರು ನಮ್ಮ ಹತ್ರ ದನಗಳಿಲ್ರಿ, ನಮಗ ಬಹಳ ತುಟ್ಟಿ ಬೀಳ್ತಾವ್ರಿ ದನಗಳ ಅನ್ನಂತವ್ರಿಗೆ ನಮ್ಮಲ್ಲಿ ಈ ಹೋರಿ ಕರಗಳನ್ನ ಉಚಿತವಾಗಿ ಕೊಡುವಂತ ಯೋಜನೆಯನ್ನು ಕೂಡ ರೂಪಿಸಿದ್ವಿ.
ಹ್ಮ್ ಹ್ಮ್
ಈಗ ನಿಮ್ಮ ತಮ್ಮ ಸಂಪರ್ಕದಲ್ಲಿ ಯಾರೇ ರೈತರು ಬರ್ಬೋದು, ಇಲ್ರಿ ಐವತ್ ಸಾವಿರಕ್ಕೊಂದ್ ಜೊತೆ ಆಗ್ಯಾವ, ಒಂದ್ ಲಕ್ಷಕ್ಕೊಂದು ಜೋಡಿ ಆಗ್ಯಾವ ಎತ್ತುಗಳು ಅಂತಂದ್ರ ನಾವು ಕೊಡ್ತೀವಿ ಹೋರಿಗಳನ್ನ, ತಾವು ತೆಗೆದುಕೊಂಡು ಹೋಗ್ರಿ, ತಮ್ಮ ಭೂಮಿಯ ಫಲವತ್ತತೆಯನ್ನು ಹೆಚ್ಚು ಮಾಡ್ಕೋರಿ, ಭೂಮಿ ಏನಾದ್ರಿಂದ ಉಳ್ರಿ.
ಓಕೆ ಓಕೆ ಹ್ಮ್ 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 ಹಾ ಹಾ.
ಅದಕ್ಕೆ ಬೇಕಾದಂತ ಬರೇ ಒಂದು ಬದುವಿನಲ್ಲಿ ತಾವು ಹಾಕಿದಷ್ಟೇ ಮೇವೇ ಸಾಕಾಗ್ತದೆ. ತಮ್ಮ ಮನೆಯಲ್ಲಿ ಆ ಬದುವಿನಲ್ಲಿ ಏನು ಹಾಕ್ತಿರ್, ತಮ್ಮ ಹೊಲದಲ್ಲಿ ಬದುವಿಗೇನು ತಾವು ಹುಲ್ಲನ್ನು ಹಾಕ್ತೀರಿ, ಅದಕ್ಕೆ ಬೇಕಂತ ಹುಲ್ಲಿನ ತಳಿಗಳನ್ನ ನಾವು ಕೊಡ್ತೀವಿ, ಅದ್ರ ಬೇರುಗಳನ್ನ ಕೊಡ್ತೀವಿ. ತಾವೇನ್ ಬದುವಿನಲ್ಲಿ ಹಾಕುವಂತ ಹುಲ್ಲುಗಳು ಕೂಡ ಎರಡು ದನಗಳಿಗೆ ಸಾಕಾಗುತ್ತೆ. ಕನಿಷ್ಠ ಎರಡು ಎತ್ತು ಒಬ್ಬ ಎರಡು ಎಕರೆ ಐದು ಎಕರೆ ಜಮೀನು ಇದ್ದವನಿಗೆ ಸಾಕುದು ನಿಜವಾಗ್ಲೂ ಕಷ್ಟ ಅಲ್ಲ. ನಾವು ಯಾವಾಗ ನಮ್ಮ ಕಡೆಯಿಂದ ಸಾಧ್ಯ ಆಗುದಿಲ್ಲ, ಅವು ಹೊಸ ಹೊಸ ನೆಪಗಳನ್ನ ಹೂಡುವಂತ ಮನೋಪ್ರವೃತ್ತಿ ನಮ್ಮಲ್ಲಿದೆ.